ಹಾಯ್ ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ Gowtham Kannadiga. ಎಲ್ಲ ಕೆಲಸ ಕಾರ್ಯ ಎಲ್ಲ ಹೆಂಗೆ ನಡೀತಾ ಇದೆ? ಎಲ್ಲ ಚೆನ್ನಾಗಿ ನಡೀತಾ ಇದೆ ಅಂತ ಅನ್ಕೋತೀನಿ. ಯಾರು ಇವರೆಲ್ಲ ಬೇಗ ಹೋಗೋದಲ್ಲ ಅಂತಾರಲ್ಲ ಮರೆಯವರು. ಏನೆಲ್ಲ ಕಡೆ ಫುಲ್ಲು ನೀಲಿ ನೀಲಿ ಫ್ಲಾಗು. ಹೆಂಗೋ ಸದ್ಯ ಡಿ ಬಿ ಕಿಲ್ಲರ್ ಹಾಕಿರೋದಕ್ಕೆ ಏನು ಫುಲ್ಲು ಕಮ್ಮಿ, ಹಂಡ್ರೆಡ್ ಪರ್ಸೆಂಟ್ಗೆ ಒಂದು ಇಪ್ಪತ್ತು ಪರ್ಸೆಂಟ್ ಸೌಂಡ್ ಬರ್ತಾಯಿದೆ. ಇಲ್ಲಂದಿದ್ರೆ ಕಿರ್ಚಾಕ್ಬಿಟ್ಟಿರೋದು ಗಾಡಿ ನಮ್ಮದಿದು. ಈ ಗಾಡಿ ಬಗ್ಗೆ ಫುಲ್ ಒಂದು ರಿವ್ಯೂ ಮಾಡಬೇಕು ಯಾವಾಗಾದರೂ, ಮಾಡೋಣ ಟೈಮ್ ಬಂದಾಗ. ಸ್ಪೆಷಾಲಿಟಿ ಟೈಮ್ ಅನ್ನೋದು ಬರಬೇಕಷ್ಟೆ. ಅಯ್ಯೋ ನಯ್ಯನ್ ವೆದರ್ ಮಾತ್ರ ಏನು ಸಖತ್ ಕೂಲಾಗೈತೆ ಮಾತ್ರ. ಏನು ಆರಾಮಾಗಿ ತಿರ್ಗಾಡ್ಕೊಂಡು ಇರ್ಬೋದು. ಅಮ್ಮ ಓ ಇಂಡಿಕೇಟ್ರ್ ಹಾಕಯ್ಯ, ಇಂಡಿಕೇಟ್ರ್ ಹಾಕಿ ನೀನು ಕೈ ಹಾಕ್ಬಿಟ್ರೆ ಎಲ್ಲ ಕಣ್ ಹೆಂಗೆ ಅಂದರೆ ಎಲ್ಲ ಬೆಂಕಿ ಡ್ರೈವರ್ಗಳು, ಎಲ್ಲ ಬೆಂಕಿ ಗಾಡಿ ಓಡಿಸೋರೆ, ಎಲ್ಲ ನೂರೈವತ್ತು ಸ್ಪೀಡಲ್ಲಿ ಹೋಗೋರೆ. ಒಂದ್ಸಲ ನಮಗೆ ಅನ್ಸ್ಬಿಡುತ್ತೆ, ನಕ್ಕ ನನಗೆ ಗಾಡಿ ಓಡ್ಸೋಕೆ ಬರಲ್ವೇನೋ ಅಂತ. ಅಯ್ಯೋ ಭಗವಂತ, ಏನೆಲ್ಲ ಫುಲ್ಲು ಲಾಂಗ್ ಲೀವು, ಒಂದು ವಾರ ರಜಾ ಆ ಥರ ಇದೆ ಇವಾಗ ವೀಕು. ಈ ವೀಕ್ ಚೆನ್ನಾಗಿದೆ. ಎಲ್ಲೋದ್ರು ಹಬ್ಬ, ಎಲ್ಲ ಊರ ಹಬ್ಬಗಳು, ಏರಿಯಾ ಹಬ್ಬ, ಅಣ್ಣ ಮುಂದೆ ಹಬ್ಬ, ಹುಡುಗರ್ಗೆ ಇನ್ನೊಂಥರ ಹಬ್ಬ, ನೋಡೋದಕ್ಕೆ ಹಬ್ಬ. ಏನು ಮಾಡೋದು, ಹಬ್ಬ ಮಾಡೋದು. ಅಯ್ಯೋ ರೂಲ್ಸ್ ಬ್ರೇಕ್ ಮಾಡಿಬಿಟ್ನೆ. ಇರಲಿ ಬಿಡು, ರೂಲ್ಸ್ ಇರೋದೇ ಬ್ರೇಕ್ ಮಾಡೋಕ್ಕೆ, ಅದು ಗೊತ್ತಿದ್ದು ಮಾಡೋದು ತಪ್ಪು ಅಷ್ಟೆ. ಹ್ಞೂ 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 ಹೆಂಗೋ ಸದ್ಯ ಶೆಕೆ ಅನಿಸ್ತಾ ಇಲ್ಲ. ಈ ವಿಡಿಯೋದು ಹೆಂಗಾಗ್ತಿದೆಯಾ ಏನೋ, ಒಂದೊಂದು ಸಲ ವಾಯ್ಸೇ ಸರಿಗೆ ಬರಲ್ಲ, ಒಂಥರ ಹುಚ್ಚು ಬಂದಂಗೆ. ಅಯ್ಯೋ ಆದರೂ ಏನೋ ಒಂಥರ ಅನ್ನಿಸ್ತಾ ಇದೆ ವೆದರ್ಗೆ, ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಹೋಗಿ ಕೂಡ್ತಾ ಇದ್ದಾನೆ ಯಾವಾಗೀಗ. ಅಷ್ಟೊಂದೇನು ಸೌಂಡ್ ಕೇಳಿಸಲ್ಲ ಅಂತ ಅನಿಸುತ್ತೆ. ಎಕ್ಸಾಸ್ಟ್ದು ಡಿ ಬಿ ಕ್ಲಿಯರ್ ಹಾಕ್ಬಿಟ್ಟಿದ್ದೀನಿ. ಎಲ್ಲ ಇಲ್ದು ಇಲ್ದಿರೋ ಥರ ಸೌಂಡು ಅಷ್ಟೆ. ಅಣ್ಣ ಜಾಗ ಬಿಡ್ತ್ಯಾ? ಓ ಹಾಕಿರೋ ಗಾಡಿ ಈಗ. ಬಾಪಾ ಬಾ, ಆಯ್ತು ಹೋಗ್ಲಿ.
ಹೇ ಹೇ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಕೆ ಜಿ ನೂರು ರೂಪಾಯಿ ಏನು? ಕೆ ಜಿ ನೂರು ರೂಪಾಯಿನಾ? ನಾಲ್ಕು ಕೆ ಜಿ ನೂರು ರೂಪಾಯಿನಾ? ಎಷ್ಟು ಕೆ ಜಿ ಅಂತ ಸರಿ ನೋಡಲೇ ಇಲ್ಲ. ಎಲ್ಲ ಲಾಂಗ್ ವೀಕೆಂಡ್ ಇರೋದ್ರಿಂದ ಎಲ್ಲ ಅಲ್ಲಿ ಇಲ್ಲಿ ಟ್ರಿಪ್ಗೆ ಹೋಗಿ ಎಂಜಾಯ್ ಮಾಡ್ಕೊಂಡು ಸಖತ್ತಾಗಿ ಎಲ್ಲ ಚಿತಾಲ್ ಪತಾಲ್ ಮಾಡ್ತಾಯಿದ್ದಾರೆ. ನಾವು ಮಾಡಿದ್ವಿ. ಎಲ್ಲೇ ಹೋದ್ರ ಇವಾಗೆಲ್ಲ ಊರ ಹಬ್ಬಗಳು ಒಂಥರ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಟೈಮ್ಗಳ ಜೊತೆ ಸೇರಿಕೊಂಡು ಹಂಗಿದ್ರೇ ಚೆಂದ. ನಮ್ಮೂರಲ್ಲಿ ಹಬ್ಬ ಆಯ್ತಪ್ಪ, ನಮ್ಮದು ಕನಕಪುರ. ಯಾರು ಕನಕಪುರದವ್ರು ಇದ್ದರೆ ಬಂದು ಫಾಲೋ ಮಾಡ್ಕೊಬಿಡಿ. ಹಾಗೆ ಕಮೆಂಟಲ್ಲಿ ಹಾಕಿ ಕನಕಪುರದಲ್ಲಿ ನಿಮ್ಮದೆಲ್ಲ ಯಾವ್ಯಾವ ಊರು ಅಂತ. ಆದರೆ ಯಾವ ಥರ ಒಂದು ದಿವಸ ಅಂತೂ ಇರುತ್ತೆ, ಸಿಕ್ಕೇ ಸಿಗೋಣ. ಯಾಕೆ ಹಾಡು ನಿಂತೋಯ್ತಲ್ಲ ಇದು? ಹ್ಞೂ ಯಪ್ಪ, ಅಲ್ಲಿ ಹೋಗೋಕ್ಕಾಗಲ್ಲ, ಹೋಗೋದು ಇಲ್ಲ. ಟೋ ಮಾಡ್ಬೇಕಿತ್ತನಪ್ಪ ಈ ಕಾರ್ಗೆ. ಮಧ್ಯಾಹ್ನ ಬರೋ ಅಷ್ಟ್ರಲ್ಲಿ ಫುಲ್ ಬಿಸಿಲಾಗ್ಬಿಟ್ಟಿರುತ್ತೆ ಅಷ್ಟೇ. ಹ್ಞೂ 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 ಅಮ್ಮ ಕ್ಯಾಪು ಕ್ಯಾಪು ಒಕ್ಕರ್ಸ್ಕೊತು ಫೋನ್. ಹಲೋ, ಹಾಂ ಇಲ್ಲೇ ಇದ್ದೀನಿ ಕಣಲ್ಲೋ, ಇಲ್ಲಿ ಪೊಲೀಸರವರಲ್ಲೋ ಬಳಸ್ಕೊಬತ್ತಾ ಇದೀನಿ ಲವ್. ಹಾಂ ಹಾಂ ಆ ಕಡೆ ದೊಡ್ಡ ಗಾಡಿ ತತ್ತಾ ಇದ್ದೀನಿ ಕ್ಯಾಮ್ರಾ ಹಾಕೊಂಡು. ಅದಕ್ಕೆ ಯಾವ್ದೋ ಸಂದಿಲ್ ಬಂದಿದ್ದೀನಿ, ಎಲ್ಲ ಗಾಡಿ ಹಿಡಿತಾನೆ ಕಣೋ. ಇಲ್ಲಿ ಮಾಮೂಲಿ ಈ ಕಡೆ ಇದಕ್ಕೆ ಬರ್ತೀವಲ್ಲ, ಸೋಪ್ ಫ್ಯಾಕ್ಟ್ರಿಯಿಂದ ಬಂದು ಲೆಫ್ಟ್ ತೊಗೊತೀವಲ್ಲ. ಯಾವಾಗ? ಎಷ್ಟು ಅವರ್ ಆಯಿತು? ಎಷ್ಟು ಅವರ್ ಆಯಿತು ಬಂದು?
ಯಾಕೋ ಬಂದೆ, ಯಾಕೋ ನಮ್ಮ ಪ್ರಾಣ ತಿಂತಿರಲ್ಲ. ಏನಾ ಓ ಖಾಲಿ ಇಲ್ಲ ಎಲ್ಲ ತುಂಬ್ಕೊಂಡು ನೋಡಿಲ್ಲ, ಹೆಂಗೆ ತುಂಬ್ಕೆ ಹೆಂಗೆ ಹಿಡಿತಾರೆ ನೋಡಲ್ಲಿ. ಹಾಂ ಬಂದಿದ್ರ ಸಂದೀಪ್ ಅವರು? ಹಾಂ, ಕಟ್ಟೆ ಮಾಡ್ಬಿಟ್ಟ. ಓ ಇದು ಪ್ರಾಬ್ಲಮ್, ಅದಕ್ಕೆ ಬರ್ತಿರಲ್ಲ ಅವಾಗಿಂದ. ಸುಮ್ಮನೆ ಟೋ ಮಾಡಿದೆ, ಯಾವ ಪೊಲೀಸ್ ಇರಲಿಲ್ಲ, ಏನೂ ಇರಲಿಲ್ಲ. ಯಾರಿಗೇನಾಯ್ತಪ್ಪ? ಅದ ಕುಂಡ್ಕಿತ್ತವ್ರು ಹೆಂಗೆ? ಜಿಂಕೆ ಹೈಟ್ ಕಮ್ಮಿ, ನಂಗೆ ಕಾಲಿಡಕ್ಸಲ್ಲ, ಆದರೂ ಹಿಂಗೆ ಆಡಿಸ್ತಾ ಇದ್ದೀನಿ. ಜಾಸ್ತಿ ಏನು ಕಾಲಿಡಕ್ಸಲ್ಲ ನನಗೆ ಗಾಡಿ, ನಾರ್ಮಲಾಗಿ ಮ್ಯಾನೇಜಬಲ್ ಅಷ್ಟೇ ನನಗೆ ಗಾಡಿ ಹೈಟಲ್ಲಿ. ಬಟ್ ಕೈಗೆ ಸಿಗ್ತಾ ಅಂದರೆ ಆಟ ಆಡಿಸ್ಬಿಡ್ತೀನಿ. ಓ ಕೆ ಟಿ ಎಮ್ ಚಪ್ರಿ, ಅವಾಗೇನದಪ್ಪ ಚಪ್ರಿ ಅಂದಿರೋ ಗಾಡಿನ. ಜಾವಾ ಜಾವ ಗತ್ತು ಚೆನ್ನಾಗೈತೆ ನೋಡಿ. ಸಿಂಗಲ್ ಸೀಟ್ರ್ ಬಾಬರ್ ಬರುತ್ತಲ್ಲ, ಅದು ಇನ್ನೂ ಮಸ್ತ್ ಗಾಡಿ ಮಾತ್ರ. ನೋಡಿ ನಂಬರ್ ಹೆಂಗಿದೆ ನೋಡಿ ಅದು. ಓ Innova Crysta, Innova Crysta ನಾಷ್ಟ ಮಾಡಿಸ್ಬಿಡ್ತಾ ಇದೆ ಈಗ. ಇದೇ ಏಯ್ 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 ನೀರು ಸಂದಿಲಿ. ಕರ್ವಿಂಗ್ ಏನಾರ ಜಾಸ್ತಿ ಮಾಡೋಕ್ಕಾಗಲ್ಲ ಇದರಲ್ಲಿ ನೋಡಿ. ಈ ಥರ ಎಲ್ಲ ಪಕ್ಷಿ ಬರೋದಿಲ್ಲ ನನಗೆ, ಭಯ. ಓಹೋ ಆಕ್ಸೆಸ್ಸು, ನಮ್ಮ ಅಣ್ಣ ತಮ್ಮ ಆಕ್ಸೆಸ್ಸು. ಊರು ಕೆಲ್ಸ ನೋಡಿ, ಪಾಪ ಫೋನ್ ಹಿಡ್ಕೊಂಡು ನಿಂತಿದ್ದಾರೆ. ಅವ್ರ ಕೆಲಸ ಅವ್ರವ್ರು ಬ್ಯುಸಿ, ನಮ್ಗೆ ಯಾಕೆ? ಇನ್ನೇನು ಗುರು ಸಮಾಚಾರ? ನೇನು ಮಧ್ಯಾಹ್ನ ಆಯ್ತಾ ಬಂತು, ಹನ್ನೆರಡು ಅಲ್ಲ ಹನ್ನೆರಡು ಅಲ್ಲ ಒಂದೂವರೆ ಟೈಮ್ ಆಯಿತು. ಅಷ್ಟು ದೂರ ಗಾಡಿ ಕೆಚ್ಕೊಬಂದೆ. ಮತ್ತೆ ವೆದರು ಬಿಸಿಲಿಂದ ಮತ್ತೆ ಮೋಡಾಗಿ ಬಂದಿದೆ. ನಾವು ಬೇರೆ ಫುಲ್ಲು ತಿರುಗ್ತಾ ಇದೀವಿ. ಹೆಂಗೋ ಸದ್ಯ ಡಿ ಬಿ ಕ್ಲಿಯರ್ ಹಾಕಿದ್ಕೆ ಏನು ಸೌಂಡ್ ಇಲ್ಲ, ನಮಗೆ ಒಂಥರ ಶಾಂತಿ. ನನಗೆ ತಲೆನೋವು ಬಂದಂಗೆ ಆಗ್ಬಿಡ್ತಾಯಿತ್ತು ಅದಿಲ್ಲ ಅಂದಿದ್ದಿದ್ರೆ. ಆಟ ಆಡಬೇಕು ಗಾಡೀಲಿ. ಬ್ರೇಕಿಂಗ್ ಚೆನ್ನಾಗೈತಪ್ಪ.
ಏನು ಗಾಡಿ ಸೌಂಡ್ ಕೇಳಿಸ್ತಿದ್ಯಾ ಇಲ್ವಾ? ಇದರಲ್ಲಿ ಮೋಸ್ಟ್ಲಿ ಕೇಳಿಸ್ತಾರಲ್ವೇನೋ. ಅಯ್ಯಪ್ಪ, ಈ ವೈಸರ್ ಹಾಕೊಂಬಿಟ್ಟಿದ್ದೀನಿ, ಕಾಣಿಸಲ್ಲ. ಇದು ಒಂಥರ ಶೈನಿಂಗ್ ವೈಸರು. ಫುಲ್ಲು ಕತ್ಲೆ, ಫುಲ್ ಕತ್ಲೆ ಅಂದರೆ ಕತ್ಲೆ. ಅಮ್ಮಮ್ಮ ನೋಡು, ನಮ್ಮನ್ನಂಥವ್ರು ಇರಬೇಕು ಅವರು. ಇವತ್ತೇನೋ ಮೋಸ್ಟ್ಲಿ ಮ್ಯಾಚ್ ಡೇ ಇರಬೇಕು, ಮ್ಯಾಚ್ ಡೇ. ಅದಕ್ಕೆಲ್ಲ ವಿರಾಟ್ ಏಟೀನ್ ಅಂತ ಹಾಕೊಂಡ್ಬಿಟ್ಟಿದ್ದಾರೆ. ಏ ಕೌನ್ ಏ ವೈ ಅಮ್ಮ ಅಬ್ಬಾ ಅಬ್ಬಾ ಅಬ್ಬಾ, ಎಷ್ಟು ಶಾರ್ಪಾಗಿದೆ ನೋಡು ಕಣ್ಣು. ಇಲ್ಲಿ ಮೊದಲೇ ಕಾಲೇಜು, ಇಲ್ಲೆಲ್ಲ ಫ್ಯಾನ್ಸ್ ಜಾಸ್ತಿ ನಮಗೆ, ಸೈರನ್ ಹಾಕೊಂಡ್ಬರ್ತಾರೆ ಫ್ಯಾನ್ಸು. ಇಲ್ಲ ಮೊನ್ನೆ ನೋಡಿ ಎಂಥ ಕೆಲಸ ಆಗ್ಬಿಟ್ಟಿದೆ ಅಂದರೆ ಗಾಡಿದು ಜುಗಾಡ್ ಆಗ್ಬಿಟ್ಟೈತೆ ಫುಲ್ಲು. ನಿಲ್ಸಿದ್ದೀನಿ ಯಾವಾಗ ಕ್ಲಚ್ಚು, ಈ ರೈಟ್ ಸೈಡ್ ಕ್ಲಚ್ ಇದೆಯಲ್ಲ ತು ಬ್ರೇಕು, ಆ ಥರ ಇಲ್ಲಿ ಕ್ಲಚ್ ಲಿವರ್ ಹಾಕ್ಸಿದ್ನಲ್ಲ, ಅದೇನೋ ಪ್ರಾಬ್ಲಮ್ ಆಗಿ ಗಾಡಿ ಸ್ಟಾರ್ಟೇ ಆಗ್ತಿರ್ಲಿಲ್ಲ. ಒಂದು ತಿಂಗಳು ಪೂರ್ತಿ ಮೋಸ್ಟ್ಲಿ ಬ್ಯಾಟ್ರಿ ವೀಕ್ ಆಗಿರ್ಬೇಕೇನೋ, ಜಾಸ್ತಿ ಹೊತ್ತು ನಿಲ್ಸಿರ್ತೀನಲ್ಲ ಅದಕ್ಕೆ ವರ್ಕ್ ಆಗ್ತಿಲ್ಲ ಅಂತ ಅನ್ಕೋತಾ ಇದೆ. ಆಮೇಲೆ ಗಾಡಿನ ಏನು ಮಾಡಿದೆ, ಹಿಂಗಾದರೆ ತೊಂದರೆ ಆಗ್ಬಿಡುತ್ತೆ ಸುಮ್ಮನೆ ಇನ್ನೂ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಗಾಡಿನ ತಗೊಂಡೋಗಿ ಸರ್ವಿಸಿಗೆ ಕೊಟ್ಟೆ. ಚಂದ್ರ ಲೇಔಟಲ್ಲಿ ಸರ್ವಿಸ್ ಆಗಿ ಸೆಂಟ್ರಲ್ಲಿ ಕೊಟ್ಟಾಗ ಏನೋ ಒಂದು ಎಷ್ಟಾಗುತ್ತೆ ಖರ್ಚು, ಎಷ್ಟಾಗ ಅಂದಾಜು ಎಷ್ಟಾಗ್ಬೋದು ಅಂತ ಕೇಳಿದ್ದಕ್ಕೆ ಅವ್ರು ಅಂದಿದ್ದು ಆಗುತ್ತೆ ಒಂದು ಎರಡು ಎರಡೂವರೆ ಸಾವಿರ ಆಗುತ್ತೆ, ಮತ್ತು ಅಡಿಷ್ನಲ್ ಇದರ ಕ್ಲಚ್ಚೆಲ್ಲ ತೆಗ್ಸಿ ಇದನ್ನು ಹಾಕ್ಬಿಡಿ ಅಂತಂದಿದ್ದೆ. ಅದೇನಕ್ಕೂ ಹಾಕಿದ್ರು ಕಣಪ್ಪ, ಬಿಲ್ಲು ಒಂದೇ ಸಲ ಬಂತು ಐದು ಸಾವಿರ ಕೈಗೆ, ಐದು ಸಾವಿರ ಬಂತು ನಮಗೆ. ಏನಂತ ಮಾಡಿದ್ರು ಅಂತ ನೋಡಿದ್ರೆ ಅವ್ರದ್ದೇ ವೇಸ್ಟು, ಆಮೇಲೆ ಎಲ್ಲ ಅವ್ರದ್ದೇ, ದುಡ್ಡು ಮಾತ್ರ ನಮ್ಮದಂತೆ. ಇವರು ವೇಸ್ಟ್ ಹಾಕಿದ್ಕೆ, ಬಡ್ದಿದ್ಕೆ, ಅದು ಮಾಡಿದ್ಕೆ, ಒಂದು ಚಿಕ್ಕ ಬೋಲ್ಟ್ ಹಾಕಿದ್ಕೆಲ್ಲ ನಮ್ಮದೇ ಅಂತೆ. ಒಂದೊಂದು ಸಲ ಅನಿಸುತ್ತೆ ಅಲ್ಲಿ ಶೋರೂಮಿಗೆ ಕೊಟ್ಟು ಮಾಡಿಸೋದಕ್ಕಿಂತ ಲೋಕಲಾಗಿ ಕೊಟ್ಟು ಮಾತು ಮಾಡಿಸಿದ್ರೆ ಅಟ್ಲೀಸ್ಟ್ ಒಂದು ಹೊತ್ತು ಊಟ ಎರಡು ಹೊತ್ತು ಊಟ ಆದರೂ ಮಾಡ್ಕೊಂಡು ನೆಮ್ಮದಿಯಾಗಿ ಇರ್ತೀರೇನೋ. ಸುಮ್ಮನೆ ಅವ್ರಿಗೆಲ್ಲ ಕೊಟ್ಬಿಟ್ಟು ನಮ್ಮನ್ನ ಅದು ಗೊತ್ತಿರಲ್ಲ ನಮಗೆ, ನಮ್ಮ ಕೆಲಸ ಮಾಡಿರ್ತಾರೋ ಮಾಡಿರಲ್ವೋ ಸರಿಯಾಗಿ ಅಂತ. ಅಯ್ಯ ಏನು ಮಾಡ್ಸಾಯ್ತವ್ರೆ, ಇರೋ ರೋಡ್ ಚಿಕ್ಕದಕ್ಕೆ ಸುಮ್ಮನೆ ನಮ್ಮನ್ನು ಜಗಳ ಮಾಡ್ಕೊಂಡು ಸಾಯ್ತಾ ಇರ್ತಾರಪ್ಪ ಎಲ್ಲ. ಯಾವಾಗ ಬುದ್ಧಿ ಕಲಿತಾರೋ ನಮ್ಮವರೆಲ್ಲ ಇಲ್ಲಿ.
ನಮ್ಮನ್ನು ಸಾಯ್ತಾರೆ ನಮ್ಮನ್ನು ಮಧ್ಯಾಹ್ನ ಟೈಮಲ್ಲಿ ಲೋಫರ್ ನನ್ನ ಮಕ್ಕಳು, ಸುಮ್ಮನೆ ಮಾಡೋ ಕೆಲಸ ಇಲ್ಲ. ಅಯ್ಯೋ ಅಯ್ಯೋ, ಎಲ್ಲೋದ್ರೂ ಬರೀ ಟ್ರಾಫಿಕ್ ಇರ್ತಾರಪ್ಪ. ನೋಡು ನಮ್ಮನ್ನು ಏನಾರ ಗಾಡಿ ಮಾಡಿ ಈ ಥರ ಗಾಡಿ ಚೆನ್ನಾಗೈತಲ್ಲ, ಬ್ಲ್ಯಾಕ್ ಪುಲ್ಲೋವರ್ಗೆ ಆ ಹೆಲ್ಮೆಟ್ ಬ್ಲ್ಯಾಕು ಮತ್ತು ಕ್ಯಾಮ್ರಾ ಬ್ಲ್ಯಾಕು, ಎಲ್ಲ ಬ್ಲ್ಯಾಕ್ ಸೆಟ್ ಆಗ್ಬಿಡು ಗಾಡಿಗೆ ಹಂಗೆ. ಸೊ ಗಾಡಿ ವಾಶ್ ಮಾಡ್ಕೋಬೇಕು ಅಂತಿದ್ದೆ ನೋಡಿ, ಮರ್ತೇ ಹೋಯ್ತು ನನಗೆ. ಯಾವಾಗಪ್ಪ ಬುದ್ಧಿ ಬರೋದು ನಮಗೆ. ಸರಿ, ಇನ್ನೇನು ಎಲ್ಲ ವೀಡಿಯೋ ಮಾಡ್ಕೊತ ಬರ್ತಾಯಿದ್ದೀನಿ. ಎಷ್ಟು ಟೈಮ್ ಕೊಡಬೇಕು ಅಷ್ಟು ಟೈಮ್ ನಾನು ಕೊಡ್ಕೊತ ಟ್ರೈ ಮಾಡ್ತಾಯಿದ್ದೀನಿ. ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ಸ್ಟಾಗ್ರಾಮಲ್ಲೂ ಕೆಲವೊಂದು ಮಾಡಿ ಹಾಕ್ತೀನಿ ಚಿಕ್ಕ ಪುಟ್ಟ ಲೈನ್ಗಳಿಂದ ಇರೋದನ್ನ. ಸೊ ಯಾರು ನೋಡಿದಾಗ ನಿಮ್ಮ ಫ್ರೆಂಡ್ಸು ಅವ್ರು ಯಾರು ನೋಡ್ತಿರೋ ನಮ್ಮ ಫ್ರೆಂಡ್ಸಲ್ಲಿರೋ ಆ ಫ್ರೆಂಡ್ಸ್ ಗ್ರೂಪ್ಗಳಾಗಿರಲಿ, ಸೊ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಏನಾರ ಚಿಕ್ಕ ಪುಟ್ಟ ತಪ್ಪಿದ್ದಲ್ಲಿ ನಮ್ಮನ್ನು ಕ್ಷಮಿಸಿ. Gowtham Kannadiga ಚಾನಲ್ನ ನೋಡಿ ಹರಿಸಿ. Tata, bye bye, see you, ಸಿಗೋಣ ಮತ್ತೆ.
ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚೆಲುವ ಕನ್ನಡದ ಬಾವುಟ.